ಪ್ರತಿ IPL ಅಥವಾ ಯಾವುದೇ ದೊಡ್ಡ ಕ್ರಿಕೆಟ್ ಟೂರ್ನಮೆಂಟ್ನ ಮೊದಲಿಂದ ಕೊನೆಯವರೆಗೆ ಎಲ್ಲ ಕಡೆ ಕಾಣುವುದೇ ಈ ಲೀಗಲೈಸ್ಡ್ ಬೆಟ್ಟಿಂಗ್ ಆ್ಯಪ್ಗಳು. ಅದು ಭಾರತದ ಕ್ರಿಕೆಟ್ ಟೀಮ್ನ ಜೆರ್ಸಿ ಸ್ಪಾನ್ಸರ್ ಮಾಡಿರೋ Dream11ನಿಂದ ಹಿಡಿದು ಕೋಟಿಗಳ ಲೆಕ್ಕದಲ್ಲಿ ಬಹುಮಾನ ನೀಡುವ My11Circle ಇರಬಹುದು, ಅಥವಾ ಯುವರಾಜ್ ಸಿಂಗ್ ಮತ್ತು ಸುರೇಶ್ ರೈನಾ ಎಂಡೋರ್ಸ್ ಮಾಡುವ ಹೌಸಾಟೇ ಇರಬಹುದು. ಇದಲ್ಲದೆ ಯೂಟ್ಯೂಬ್ ಸೇರಿದಂತೆ ಸೋಷಿಯಲ್ ಮೀಡಿಯಾ ತುಂಬೆಲ್ಲ ಇದೇ ರೀತಿಯ ಬೇರೆ ಬೇರೆ ಆ್ಯಪ್ಗಳದ್ದೇ ಸದ್ದು. ಆದರೆ ಈ ಆ್ಯಪ್ಗಳು ನಿಜವಾಗಲೂ ಹೇಗೆ ದುಡ್ಡು ಮಾಡುತ್ತಿವೆ ಮತ್ತು ಈ ರೀತಿಯ ಕಂಪನಿಗಳು ಹೇಗೆ ಇಷ್ಟು ದೊಡ್ಡ ದೊಡ್ಡ ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ ಮತ್ತು ಅಡ್ವರ್ಟೈಸ್ಮೆಂಟ್ ಮಾಡಲು ಇಷ್ಟೆಲ್ಲ ಹಣವನ್ನು ಹೇಗೆ ಖರ್ಚು ಮಾಡುತ್ತಿದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. Welcome to FinBiz Kannada, finance ಮತ್ತು ಬಿಸ್ನೆಸ್ ಇನ್ನು ಕನ್ನಡದಲ್ಲಿ. ನಮ್ಮಂತಹ ಹೊಸ ಚಾನೆಲ್ಗಳಿಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಹಳ ಮುಖ್ಯವಾಗಿದ್ದು, ದಯವಿಟ್ಟು ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ. ಮೊದಲು ಈ ಆ್ಯಪ್ಗಳು ಅರ್ಥವಾಗಬೇಕಾದರೆ ನಾವು ಮೂರ್ನಾಲ್ಕು ಪದಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಅವುಗಳು ಕಾಂಟೆಸ್ಟ್, ಟೀಮ್ ಮತ್ತು ಪ್ಲೇಯರ್ ಸೆಲೆಕ್ಷನ್ಸ್. ಇಲ್ಲಿ ಪ್ಲೇಯರ್ ಸೆಲೆಕ್ಷನ್ ಎಂದರೆ ಸಾಮಾನ್ಯವಾಗಿ ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಎರಡು ತಂಡದಿಂದ ಸೇರಿ ಒಟ್ಟು 22 ಆಟಗಾರರು ಆಡುತ್ತಾರೆ. ಅವುಗಳ ಪೈಕಿ ನೀವು 11 ಆಟಗಾರರನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಹೀಗೆ 11 ಜನ ಆಟಗಾರರನ್ನು ಸೆಲೆಕ್ಟ್ ಮಾಡಿಕೊಳ್ಳಲು ಹಲವು ನಿಯಮಗಳನ್ನು ಬೇರೆ ಬೇರೆ ಆ್ಯಪ್ಗಳು ಬೇರೆ ಬೇರೆ ರೀತಿಯಲ್ಲಿ ವಿಧಿಸುತ್ತವೆ. ಸಾಮಾನ್ಯವಾಗಿ ಅವುಗಳು ಒಂದು ಟೀಮ್ನಿಂದ ಕನಿಷ್ಠ ಪಕ್ಷ 4 ಜನ ಆಟಗಾರರಿರಬೇಕು ಹಾಗೂ ಪ್ರತಿ ತಂಡ ಕನಿಷ್ಠ 2 ಬೌಲರ್, 2 ಬ್ಯಾಟರ್ಗಳನ್ನು ಹೊಂದಿರಬೇಕು ಎಂದು ಹೀಗೆ ಹಲವಾರು ರೂಲ್ಸ್ಗಳನ್ನು ವಿಧಿಸುತ್ತವೆ. ಈ ಎಲ್ಲ ರೂಲ್ಸ್ನ ಆಧಾರದ ಮೇಲೆ ಒಂದು ಟೀಮನ್ನು ಸಿದ್ಧಪಡಿಸಲಾಗುತ್ತದೆ. ಇದನ್ನೇ ನಾವು ಪ್ಲೇಯರ್ ಸೆಲೆಕ್ಷನ್ ಎಂದು ಕರೆಯುತ್ತೇವೆ. ಹೀಗೆ 11 ಜನ ಪ್ಲೇಯರ್ಗಳನ್ನು ಸೆಲೆಕ್ಷನ್ ಮಾಡಿದ ಮೇಲೆ ಸಿದ್ಧಗೊಳ್ಳುವುದೇ ಒಂದು ಟೀಮ್. ಒಂದು ಪಂದ್ಯ ಪ್ರಾರಂಭವಾಗುವ ಮೊದಲು ಹೀಗೆ ನೂರಾರು ಟೀಮ್ಗಳು ಸೇರಿ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸುತ್ತವೆ. ಅದನ್ನೇ ನಾವು ಕಂಟೆಸ್ಟ್ ಎನ್ನುತ್ತೇವೆ. ಇಲ್ಲಿ ಸಾಮಾನ್ಯವಾಗಿ ಒಂದು ಸ್ಪರ್ಧೆಯಲ್ಲಿ 5,000ಕ್ಕಿಂತ ಹೆಚ್ಚಿನ ಟೀಮ್ಗಳಿದ್ದರೆ ಅವನ್ನು ಮೆಗಾ ಕಂಟೆಸ್ಟ್ ಎಂದು, ಅಥವಾ ಅದಕ್ಕಿಂತ ಕಡಿಮೆ ಇದ್ದರೆ ಅವನ್ನು ಮಿನಿ ಕಂಟೆಸ್ಟ್ ಎಂದು ಕರೆಯಲಾಗುತ್ತದೆ. ಇನ್ನು ಈ ಆ್ಯಪ್ಗಳು ಹೇಗೆ ದುಡ್ಡು ಮಾಡುತ್ತವೆ ಎಂದರೆ, ನೀವು ಇಲ್ಲಿ ಸುಲಭವಾಗಿ ಯಾವುದೇ ಹಣ ಖರ್ಚಿಲ್ಲದೆ ಪ್ಲೇಯರ್ಗಳನ್ನು ಸೆಲೆಕ್ಷನ್ ಮಾಡಿ ನೀವು ಟೀಮನ್ನು ರೂಪಿಸಬಹುದು. ಆದರೆ ಈ ರೀತಿಯ ಪ್ರತಿ ಕಂಟೆಸ್ಟನ್ನು ಜಾಯಿನ್ ಮಾಡಲು ಪ್ರತಿಯೊಬ್ಬ ಯೂಸರ್ಗಳು ಕೂಡ ಪ್ರತಿ ಟೀಮ್ನ ಲೆಕ್ಕದಲ್ಲಿ ಹಣವನ್ನು ಕೊಡಬೇಕಾಗುತ್ತದೆ. ಅಂದರೆ ಇಲ್ಲಿ ಕೆಲವು ಕಂಟೆಸ್ಟ್ಗಳಿಗೆ ಒಬ್ಬನೇ ಯೂಸರ್ಗೆ ಬೇರೆ ಬೇರೆ ಟೀಮ್ಗಳೊಂದಿಗೆ ಆಡುವ ಅವಕಾಶವನ್ನು ನೀಡಲಾಗುತ್ತದೆ. ಆದರೆ ಶುಲ್ಕ ಮಾತ್ರ ಪ್ರತಿ ಟೀಮ್ಗೆ ಇಷ್ಟು ಎಂದು ವಿಧಿಸಲಾಗುತ್ತದೆ. ಸಾಮಾನ್ಯವಾಗಿ ಇವು 10 ರೂಪಾಯಿ, 40 ರೂಪಾಯಿ, 30 ರೂಪಾಯಿ ಇದ್ದರೂ ಕೂಡ ಕೆಲವು ಬಾರಿ ಇವು 100ರಿಂದ 1000, 10,000 ರೂಪಾಯಿವರೆಗೂ ಕೂಡ ಇರುತ್ತದೆ.
ಈ ಮೊದಲೇ ಹೇಳಿದಂತೆ ಸಾಮಾನ್ಯವಾಗಿ ಇಲ್ಲಿ ಎರಡು ರೀತಿಯ ಕಂಟೆಸ್ಟ್ಗಳು ಇರುತ್ತವೆ. ಒಂದು ಮೆಗಾ ಕಂಟೆಸ್ಟ್, ಮತ್ತೊಂದು ಮಿನಿ ಕಂಟೆಸ್ಟ್. ಸಾಮಾನ್ಯವಾಗಿ ಮೆಗಾ ಕಂಟೆಸ್ಟ್ಗಳಿಗೆ ಹೆಚ್ಚಿನ ಯೂಸರ್ಸ್ ಅಥವಾ ಹೆಚ್ಚಿನ ಟೀಮ್ಗಳು ಬೇಕಾಗಿರುವುದರಿಂದ ಇವುಗಳ ಜಾಯ್ನಿಂಗ್ ಫೀಯನ್ನು ಬೇಕಂತಲೇ ಅತ್ಯಂತ ಕಡಿಮೆಗೆ ಇಡಲಾಗುತ್ತದೆ. ಉದಾಹರಣೆಗೆ ಕೇವಲ 10 ರೂಪಾಯಿಗೋ ಅಥವಾ 49 ರೂಪಾಯಿಗೋ ಇಡಲಾಗುತ್ತದೆ. ಆದರೆ ಮಿನಿ ಕಂಟೆಸ್ಟ್ಗಳಲ್ಲಿ ಇದು ಸಾಮಾನ್ಯವಾಗಿ 10 ರೂಪಾಯಿಯಿಂದ ಹಿಡಿದು 500, 1000, 10,000 ರೂಪಾಯಿವರೆಗೂ ಕೂಡ ಹೋಗುತ್ತದೆ. ಹಾಗಾದರೆ ನೀವೊಂದು ಪ್ರಶ್ನೆ ಕೇಳಬಹುದು, ಹೀಗೆ ಜಾಯಿನ್ ಆದ ಹಣವೆಲ್ಲ ಅವರು ಕೊಡುವ ಕೋಟಿ ಕೋಟಿ ಬಹುಮಾನದ ಲೆಕ್ಕಕ್ಕೆ ಹೋಗಿಬಿಡುತ್ತದೆಯಲ್ಲವೇ ಎಂದು. ಆದರೆ ಇಲ್ಲಿ ಈ ಆ್ಯಪ್ಗಳು ಅನುಸರಿಸುವ ಮಾಡೆಲ್ಲೇ ಪ್ರೈಸ್ ಪೂಲ್ ಮಾಡೆಲ್. ಹಾಗಾದರೆ ಪ್ರೈಸ್ ಪೂಲ್ ಮಾಡೆಲ್ ಎಂದರೆ ಏನು ಎಂಬ ಪ್ರಶ್ನೆ ನಿಮ್ಮ ತಲೆಯಲ್ಲಿರಬಹುದು. ಅದಕ್ಕೆ ವಿವರಣೆ ಹೀಗಿದೆ ನೋಡಿ. ಸಾಮಾನ್ಯವಾಗಿ ಒಂದು ಕಂಟೆಸ್ಟ್ನಲ್ಲಿ ಎಷ್ಟು ಟೀಮ್ಗಳು ಭಾಗವಹಿಸುತ್ತವೋ ಹಾಗೂ ಪ್ರತಿ ಟೀಮ್ನ ಭಾಗವಹಿಸಲು ಎಷ್ಟು ಹಣ ನೀಡಬೇಕಾಗುತ್ತದೋ ಅವನ್ನು ನಾವು ಮಲ್ಟಿಪ್ಲೈ ಮಾಡಿದರೆ ಒಂದು ಕಂಟೆಸ್ಟ್ನಿಂದ ಕಂಪನಿ ಗಳಿಸುವ ಒಟ್ಟಾರೆ ಹಣವೂ ಕೂಡ ನಿಮಗೆ ಸಿಗುತ್ತದೆ. ಅಂದರೆ ಉದಾಹರಣೆಗೆ ಇಲ್ಲಿ ಒಂದು ಮೆಗಾ ಕಂಟೆಸ್ಟ್ನಲ್ಲಿ ಸುಮಾರು 10,000 ಟೀಮ್ಗಳನ್ನು ಅಲೋ ಮಾಡಿದರೆ ಹಾಗೂ ಪ್ರತಿ ಟೀಮ್ಸ್ನ ಎಂಟ್ರಿ ಶುಲ್ಕ 50 ರೂಪಾಯಿ ಇದ್ದರೆ ಅಲ್ಲಿಗೆ ಒಟ್ಟು ಸುಮಾರು 5 ಲಕ್ಷ ರೂಪಾಯಿಯ ಹಣ ಸಂಗ್ರಹವಾಗುತ್ತದೆ. ಸಾಮಾನ್ಯವಾಗಿ ಈ ರೀತಿಯ ಕಂಪನಿ ಅಥವಾ ಆ್ಯಪ್ಗಳು ಇದರಲ್ಲಿ 25% ಹಣವನ್ನು ತಮ್ಮ ಪ್ಲಾಟ್ಫಾರ್ಮ್ ಶುಲ್ಕವೆಂದು ತೆಗೆದುಕೊಳ್ಳುತ್ತದೆ. ಅಂದರೆ ಈ ಉದಾಹರಣೆಯಲ್ಲಿ ಹೀಗೆ ಸಂಗ್ರಹವಾದ ಹಣದಲ್ಲಿ 1,25,000 ರೂಪಾಯಿಯನ್ನು ಕಂಪನಿ ತನ್ನ ಪ್ಲಾಟ್ಫಾರ್ಮ್ ಶುಲ್ಕ ಎಂದು ತೆಗೆದುಕೊಳ್ಳುತ್ತದೆ. ಉಳಿದ 3,75,000 ರೂಪಾಯಿಯನ್ನು ಪ್ರೈಸ್ ಮನಿ ಎಂದು ವಾಪಸ್ ನೀಡುತ್ತದೆ. ಆದರೆ ಇಲ್ಲಿ ಜನರನ್ನು ಸೆಳೆಯುವ ಉದ್ದೇಶದಿಂದ ಮತ್ತು ಅಡ್ವರ್ಟೈಸಿಂಗ್ ಮಾಡಲು ಸುಲಭವಾಗಲಿ ಎಂಬ ಕಾರಣಕ್ಕೆ ಸಾಮಾನ್ಯವಾಗಿ ಮೊದಲ 3-4 ಪ್ರೈಸ್ನ ಮೊತ್ತವನ್ನು ಅತ್ಯಂತ ಗರಿಷ್ಠ ರೀತಿಯಲ್ಲಿ ಇಡಲಾಗುತ್ತದೆ. ಉದಾಹರಣೆಗೆ ಇದೇ ಉದಾಹರಣೆಯನ್ನು ನಾವು ತೆಗೆದುಕೊಂಡು ನೋಡೋದಾದರೆ ಮೊದಲ ಪ್ರೈಸ್ ಎಂದು 30,000, ಎರಡನೇ ಪ್ರೈಸ್ ಎಂದು 25,000, ಮೂರನೇ ಪ್ರೈಸ್ ಎಂದು 15,000 ಎಂದು ನೀಡಲಾಗುತ್ತದೆ. ಅದೇ ರೀತಿ ಸುಮಾರು 30%ನಿಂದ 60%ನ ಸ್ಪರ್ಧಿಗಳಿಗೆ ಏನಾದರೂ ಸ್ವಲ್ಪ ಹಣ ಸಿಗುವ ಹಾಗೆ ಡಿಸೈನ್ ಮಾಡಲಾಗುತ್ತದೆ. ಅಂದರೆ ಇಲ್ಲಿ 4ರಿಂದ ಹಿಡಿದು ಉಳಿದ ಎಲ್ಲ ಸ್ಥಾನಗಳಿಗೂ ಕೂಡ ಅತ್ತ ಸ್ಪರ್ಧೆಗಳಿಗೂ ಬೇಸರವಾಗಬಾರದು, ಇತ್ತ ಅವರು ಮತ್ತೊಮ್ಮೆ ಇದೇ ರೀತಿಯ ಆ್ಯಪ್ಗಳಲ್ಲಿ ಮುಂದುವರಿಯಲು ಪ್ರೋತ್ಸಾಹ ನೀಡುವಂತಹ ಸಣ್ಣ ಸಣ್ಣ ಮೊತ್ತದ ಬಹುಮಾನವನ್ನು ನೀಡಲಾಗುತ್ತದೆ. ಇನ್ನು ಈ ಎಲ್ಲ ಆ್ಯಪ್ಗಳ ಆವರೇಜನ್ನು ತೆಗೆದುಕೊಂಡರೆ ಸುಮಾರು 10% ಜನರು 70%ನ ಪ್ರೈಸ್ ಪೂಲ್ನ ಹಣವನ್ನು ಪಡೆದರೆ ಉಳಿದ 40ರಿಂದ 60% ಜನ ಕೇವಲ 30%ನ ಪ್ರೈಸ್ ಪೂಲ್ ಹಣವನ್ನು ಪಡೆಯುತ್ತಾರೆ. ಅಂದರೆ ಅಲ್ಲಿಗೆ ಇವು ಸಾಮಾನ್ಯವಾಗಿ ಎಲ್ಲರನ್ನೂ ಎಂಗೇಜ್ ಮಾಡುತ್ತದೆ ಮತ್ತು ಮೊದಲ ಮೂರ್ನಾಲ್ಕು ಸ್ಥಾನಗಳಿಗೆ ನೀಡುವ ಹೆಚ್ಚಿನ ಅಮೌಂಟನ್ನೇ ಬಳಸಿಕೊಂಡು ಈ ಕಂಪನಿಗಳು ಅಡ್ವರ್ಟೈಸ್ ಮಾಡಲು ಮುಂದಾಗುತ್ತವೆ. ಕೆಲವು ಬಾರಿ ಈ ರೀತಿ ಜಾಯಿನ್ ಆದ ಯೂಸರ್ಸ್ಗಳು ಒಂದೆರಡು ಪಂದ್ಯ ಆಡಿದ ನಂತರ, ಅಯ್ಯೋ, ಒಂದೆರಡು ಕೋಟಿ ಜನರ ಜೊತೆ ನಮಗೆ ಸೆಣಸಲು ಆಗುವುದಿಲ್ಲ, ಆದ್ದರಿಂದ ನಾವು ಈ ಆ್ಯಪ್ನಿಂದ ಹೊರ ಹೋಗೋಣ ಅಂದುಕೊಳ್ಳಬಹುದು. ಆದರೆ ಅಲ್ಲೂ ಕೂಡ ನಿಮ್ಮನ್ನು ಟ್ರ್ಯಾಪ್ಗೆ ಕೆಡವಲು ಮತ್ತೊಂದು ಮಿನಿ ಕಂಟೆಸ್ಟ್ಗಳನ್ನು ಆಯೋಜನೆ ಮಾಡಲಾಗಿರುತ್ತದೆ. ಇಲ್ಲಿ ಮಿನಿ ಕಂಟೆಸ್ಟ್ ಎಂದರೆ ಸಾಮಾನ್ಯವಾಗಿ 3ರಿಂದ ಹಿಡಿದು 5, 10, 100, 200 ಟೀಮ್ಗಳಿಗೆ ಮಾತ್ರ ಆಡುವ ಅವಕಾಶವನ್ನು ನೀಡಲಾಗುತ್ತದೆ ಮತ್ತು ಅವುಗಳ ಬಹುಮಾನವೂ ಕೂಡ ಆಯಾ ಪ್ರೈಸ್ ಪೂಲ್ನ ಮೇಲೆಯೇ ಡಿಪೆಂಡ್ ಆಗಿರುತ್ತದೆ. ಸಾಮಾನ್ಯವಾಗಿ ಇವು ಲಕ್ಷ ಮತ್ತು ಕೋಟಿಗಳಲ್ಲಿ ಆಕರ್ಷಕವಾದ ಸಂಖ್ಯೆಗಳನ್ನು ಹೊಂದಿಲ್ಲವಾದ್ದರಿಂದ ಇವುಗಳನ್ನು ಅಡ್ವರ್ಟೈಸಿಂಗ್ನಲ್ಲಿ ಬಳಸುವುದಿಲ್ಲ. ಅಲ್ಲಿಗೆ ನಿಮಗೆ ಒಂದು ವೇಳೆ ಮೆಗಾ ಕಂಟೆಸ್ಟ್ ಆಡಲು ಬೇಸರವಾದರೆ ಈ ರೀತಿಯ ಮಿನಿ ಕಂಟೆಸ್ಟ್ಗಳನ್ನು ಕೂಡ ಆಡಿ ಎಂಬುದು ಆಯ್ಕೆಯನ್ನು ನೀಡುತ್ತದೆ. ಇನ್ನು ಇದಲ್ಲದೆ ನೇರವಾಗಿ ಒಬ್ಬರ ಒಂದು ಟೀಮ್ ವಿರುದ್ಧ ಮತ್ತೊಬ್ಬರ ಮತ್ತೊಂದು ಟೀಮ್ ಆಡುವ ಅವಕಾಶವನ್ನು ನೀಡಲಾಗುತ್ತದೆ. ಆಗ ಸಾಮಾನ್ಯವಾಗಿ ಇಬ್ಬರಿಂದಲೂ ಉದಾಹರಣೆಗೆ 100 ರೂಪಾಯಿ ಸಂಗ್ರಹಿಸಿದ್ದರೆ ಗೆದ್ದ ಒಬ್ಬ ಯೂಸರ್ಗೆ ನೇರವಾಗಿ 150ರಿಂದ 180 ರೂಪಾಯಿ ಬಹುಮಾನವನ್ನು ನೀಡಿ ಉಳಿದ 50ರಿಂದ 30 ರೂಪಾಯಿ ಶುಲ್ಕವು ತನ್ನ ಪ್ಲಾಟ್ಫಾರ್ಮ್ ಚಾರ್ಜ್ ಎಂದು ತೆಗೆದುಕೊಳ್ಳುತ್ತದೆ. ಅಲ್ಲಿಗೆ ಒಟ್ಟಾರೆ ಕಂಪನಿಗಳಿಗೆ ಬೇಕಿರುವುದು ನೀವು ಈ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಬೇಕು, ನಿಮಗಿಷ್ಟವಾದ ಟೀಮ್ಗಳನ್ನು ಕ್ರಿಯೇಟ್ ಮಾಡಬೇಕು ಹಾಗೂ ನೀವು ಪ್ರತಿ ಕಂಟೆಸ್ಟ್ನಲ್ಲಿ ಭಾಗವಹಿಸಬೇಕು. ನೀವು ಗೆದ್ದರೂ ಅಷ್ಟೇ, ನೀವು ಸೋತರೂ ಅಷ್ಟೇ, ಇಲ್ಲಿ ಲಾಭ ಪಡೆಯುವುದು ಮಾತ್ರ ಈ ರೀತಿಯ ಆ್ಯಪ್ಗಳು. ಇದೇ ಕಾರಣಕ್ಕೆ ಪ್ರತಿ ಕ್ರಿಕೆಟ್ನ ಟೂರ್ನಮೆಂಟ್ನಲ್ಲಿ ಇವುಗಳು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಭಾರತದ ಸ್ಟಾರ್ ಕ್ರಿಕೆಟರ್ಗಳಾಗಿರುವ ವಿರಾಟ್ ಕೊಹ್ಲಿ, ಮಹೇಂದ್ರ ಸಿಂಗ್ ಧೋನಿ, ರೋಹಿತ್ ಶರ್ಮಾರಿಂದ ಹಿಡಿದು ಸೌರವ್ ಗಂಗೂಲಿ, ಯುವರಾಜ್ ಸಿಂಗ್, ಸುರೇಶ್ ರೈನಾನಂತಹ ಸೀನಿಯರ್ಸ್ ಪ್ಲೇಯರ್ಸ್ನವರೆಗೂ, ಅದಲ್ಲದೆ ರಿಷಬ್ ಪಂತ್, ಶುಭ್ಮನ್ ಗಿಲ್, ಇಶಾನ್ ಕಿಶಾನ್ನಂತಹ ಹೊಸ ಆಟಗಾರರನ್ನು ಕರೆಸಿ ದಿನಕ್ಕೊಂದರಂತೆ ಆ್ಯಡ್ ಮಾಡಿ ಪ್ರಚಾರ ಮಾಡಲಾಗುತ್ತಿದೆ. ಈ ಕಂಪನಿಗಳ ಒಟ್ಟಾರೆ ಗುರಿ ಹೆಚ್ಚಿನ ಜನರನ್ನು ಈ ಆ್ಯಪ್ಗಳಿಗೆ ಆಕರ್ಷಿಸಿ ಅವರಿಂದ ದುಡ್ಡು ಮಾಡಿಕೊಳ್ಳುವುದು. ಇದಲ್ಲದೆ ಹಲವು ಕಂಪನಿಗಳು ಮೋಸದಾಟ ಮಾಡುವ ವರದಿಗಳು ಕೂಡ ಇದ್ದರೂ ಯಾವುದೇ ಕಾಂಕ್ರೀಟ್ ಎವಿಡೆನ್ಸ್ ಇಲ್ಲದೇ ಇರೋದರಿಂದ ಅವುಗಳ ಬಗ್ಗೆ ಹೆಚ್ಚಿನ ಯಾವುದೇ ಕಮೆಂಟನ್ನು ನಾನು ಮಾಡುವುದಿಲ್ಲ. ಆದರೆ ಈಗ ಈ ಕಂಪನಿಗಳ ಪಾಲಿಗೆ ಎದುರಾಗಿರುವುದೇ 28% GSTಯ ತೆರಿಗೆ. ಮೊದಲೆಲ್ಲ ಸಾಮಾನ್ಯವಾಗಿ ಕಂಪನಿ ಪಡೆಯುವ ಕಟ್ ಅಥವಾ ಅವರು ವಿಧಿಸುತ್ತಿದ್ದ ಪ್ಲಾಟ್ಫಾರ್ಮ್ ಶುಲ್ಕದ ಮೇಲೆ 28% ತೆರಿಗೆಯನ್ನು ವಿಧಿಸಲಾಗುತ್ತಿತ್ತು. ಆದರೆ ಕೇಂದ್ರ ಸರ್ಕಾರ ಇತ್ತೀಚಿನ ದಿನದಲ್ಲಿ ಕೇವಲ ಪ್ಲಾಟ್ಫಾರ್ಮ್ ಶುಲ್ಕ ಅಲ್ಲದೆ ಒಂದು ಸಾಮಾನ್ಯ ಸ್ಪರ್ಧೆ ನಡೆಯುವಾಗ ಆ ಸ್ಪರ್ಧೆಯ ಒಟ್ಟಾರೆ ಶುಲ್ಕದ ಮೇಲೆ ವಿಧಿಸಬೇಕು ಎಂಬುದು ಸರ್ಕಾರದ ಲೆಕ್ಕಾಚಾರ.
ಅಂದರೆ ನಮ್ಮ ಮೊದಲ ಉದಾಹರಣೆಯನ್ನು ನೋಡೋದಾದರೆ, ಕಂಪನಿ ಪಡೆಯುತ್ತಿದ್ದ 1,25,000 ರೂಪಾಯಿಯ ಪ್ಲಾಟ್ಫಾರ್ಮ್ನ ಮೇಲೆ 28% ತೆರಿಗೆ, ಅಂದರೆ ಸುಮಾರು 35,000 ರೂಪಾಯಿಯನ್ನು ವಿಧಿಸುತ್ತಿತ್ತು. ಆದರೆ ಇದೀಗ ಕೇಂದ್ರ ಸರ್ಕಾರದ ಲೆಕ್ಕಾಚಾರದಲ್ಲಿ ಒಟ್ಟಾರೆ ಹಣ ಅಂದರೆ 5 ಲಕ್ಷದ ಮೇಲೆ 28% ವಿಧಿಸಲು ಮುಂದಾಗಿದೆ. ಅಂದರೆ ಅಲ್ಲಿಗೆ ಸುಮಾರು 1,40,000 ರೂಪಾಯಿ ಕೇವಲ GSTಯ ಪಾಲಾಗುತ್ತದೆ. ಇದರಿಂದ ಸಂಪೂರ್ಣ ಬಿಸ್ನೆಸ್ ತಲೆಕೆಳಗೆ ಆಗಲಿದೆ. ಒಂದು ವೇಳೆ ಇದೇ ಶುಲ್ಕ ಜಾರಿಯಾದರೆ ಸಂಪೂರ್ಣ ಬಿಸ್ನೆಸ್ ತಲೆಕೆಳಗೆ ಆಗಲಿದೆ. ಆದರೆ ಸದ್ಯ ಈ ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದು ಮುಂದಿನ ದಿನಗಳಲ್ಲಿ ಎಲ್ಲಿಗೆ ಹೋಗುತ್ತದೆ ಎಂದು ನೋಡಬೇಕು. ಇನ್ನು ಈ ಕಂಪನಿಗಳು ಪ್ರತಿದಿನ 1 ಕೋಟಿ ಗೆಲ್ಲಬಹುದು ಎಂಬ ಆಸೆಯನ್ನೇನೋ ಹುಟ್ಟಿಸುತ್ತವೆ. ಆದರೆ ನಿಜವಾದ ಲೆಕ್ಕಾಚಾರ ಹಾಕಿದಾಗ 1 ಕೋಟಿ ಗೆಲ್ಲುವ ಸಾಧ್ಯತೆ 0 ಪಾಯಿಂಟ್ ಹಲವು ಝೀರೋಗಳ ನಂತರ 1 ಬರುತ್ತದೆ. ಅಂದರೆ ಇಲ್ಲಿ ಸರಿಸುಮಾರು 1 ಕೋಟಿಗೆ ಸರಿಯಾಗಿ ಒಬ್ಬ ಯೂಸರ್ ಮಾತ್ರ ಈ ರೀತಿಯ ಗೆಲ್ಲುವ ಅವಕಾಶವನ್ನು ಪಡೆದಿರುತ್ತಾನೆ. ಇನ್ನು ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ, ಈ ಕಂಪನಿಗಳೇನೋ 1 ಕೋಟಿಯ ಆಫರನ್ನು ನೀಡುತ್ತದೆ, ಆದರೆ ಅಷ್ಟನ್ನು ನಿಜವಾಗಲೂ ಗೆಲ್ಲಲು ಸಾಧ್ಯವಿಲ್ಲ. ಯಾಕಂದರೆ ಅದಕ್ಕೆ ಮುಖ್ಯ ಕಾರಣವೇ ತೆರಿಗೆ ಅಥವಾ ಟ್ಯಾಕ್ಸ್. ಒಂದು ವೇಳೆ ನೀವು 10,000ಕ್ಕಿಂತ ಹೆಚ್ಚಿನ ಹಣ ಗೆದ್ದಾಗ ನಿಮಗೆ ಫ್ಲಾಟ್ 30% ತೆರಿಗೆ, ಅದರ ಜೊತೆ 4% ಸೆಸ್ ಸೇರಿ ಒಟ್ಟಾರೆ ಸುಮಾರು 31.2ರಷ್ಟು ಹಣ ನಿಮಗೆ ತೆರಿಗೆ ಪಾಲಾಗುತ್ತದೆ. ಅಂದರೆ ನೀವು ಸುಮಾರು 1 ಕೋಟಿ ಬಹುಮಾನವನ್ನು ಗೆದ್ದರೂ ನಿಮಗೆ ಸಿಗುವುದು ಸುಮಾರು 68,80,000 ಮಾತ್ರ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ಒಂದು ವೇಳೆ ನೀವು 20 ಬಾರಿ ಆಟ ಆಡಿ 21ನೇ ಬಾರಿ ಗೆದ್ದರೂ ಮೊದಲ 20 ಪಂದ್ಯಕ್ಕೆ ಸೋತ ಹಣದ ಮೇಲೆ ನಿಮಗೆ ಯಾವುದೇ ಟ್ಯಾಕ್ಸನ್ನು ಸೆಟ್ ಆಫ್ ಮಾಡುವ ಅವಕಾಶವಿರುವುದಿಲ್ಲ. ಅಂದರೆ ಅಲ್ಲಿಗೆ ಸೋತ ಪಂದ್ಯಕ್ಕೆ ನಿಮ್ಮ ಹಣ, ಗೆದ್ದಾಗ ಮಾತ್ರ ತೆರಿಗೆಯ ಹೊಡೆತ. ಇದರೊಂದಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಅದೇ ರೀತಿ ನೀವು ಈ ರೀತಿಯ ಯಾವ ಯಾವ ಆ್ಯಪ್ಗಳನ್ನು ಉಪಯೋಗಿಸಿದ್ದೀರಿ ಮತ್ತು ಎಷ್ಟು ಹಣ ಕಳೆದು ಅಥವಾ ಪಡೆದುಕೊಂಡಿದ್ದೀರಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.